THIMMARAVUTHANAHALLI ಗ್ರಾಮದಲ್ಲಿ ಈ ದಿನ ತುಂಬಾ ಹಬ್ಬದ ವಾತಾವರಣ ಇದೆ. ಏನಂದ್ರೆ ನಮ್ಮ ಮಹಾದೇವ್ ಸರ್, ಶಿವಪ್ಪ ಸಾರು, ನಾವು ಎಲ್ಲಿ ನೋಡಿದ್ರು ಫೋನಲ್ಲಿ ವಿಡಿಯೋ ಬರ್ತಾ ಇತ್ತು, ಪೇಪರಲ್ಲಿ ಬರ್ತಾ ಇತ್ತು, ನೋಡ್ತಾ ಇದ್ವು. ಆದ್ರೂ ಇವತ್ತು ಪ್ರಕೃತಿಯಾಗಿ ನೋಡ್ದು ಅವ್ರ ಕೆಲಸ ಏನು, ಅವ್ರ ಸಾಧನೆ ಏನು ಅನ್ನೋದು ತುಂಬಾ ಸಂತೋಷ. ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಈ ಅಸ್ಪೃಶ್ಯತೆ ಅನ್ನೋದು ಮೈಂಡಲ್ಲಿ ಇರಬಾರ್ದು, ದೇಶದಲ್ಲಿ ಇರಬಾರ್ದು, ಆಲ್ are one ಅಂತ ಇರಬೇಕು. ಅದು ಒಳ್ಳೆಯ ಕೆಲಸ, ಅದು ಒಳ್ಳೆಯ ಕೆಲಸ, ಒಳ್ಳೆಯದದು. ಇವಾಗ ಎಲ್ಲಾದ್ರಲ್ಲೂ ನಮ್ಮ ಸರ್ಕಾರನೂ ಅದೇ ಮಾಡಬೇಕು. SC ಅನ್ನೋದು, ST ಅನ್ನೋದು, ಜನರಲ್ ಅನ್ನೋದು, ಆ ಭೇದ ಭಾವನೆ ಫಸ್ಟ್ ಗೌರ್ಮೆಂಟ್ ತೆಗೆದು ಬಿಡ್ಬೇಕು. ಆಲ್ are one ಅನ್ನೋವಾಗ ಆಲ್ are ಒನ್ನೇ ಇಟ್ರೆ ನನಗೆ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ನನ್ನ ಉದ್ದೇಶ. ಆವಾಗ ಅವ್ರ ಮನೆಯಲ್ಲಿ ನಾವು ಊಟ ಮಾಡ್ಬೋದು, ನಮ್ಮ ಮನೆಯಲ್ಲಿ ಅವ್ರು ಮಾಡ್ಬೋದು, ಅವರು ನಾವು ಅಣ್ಣ ತಮ್ಮಂದ್ರಾಗೆ ಇರ್ತೀವಿ. ಅವರು SC ಅಂತಾರೆ, SC ಅಂತಾರೆ, ಜನರಲ್ ಅಂತಾರೆ, BCMA ಅಂತಾರೆ. ಅಲ್ಲಿ ಕ್ಯಾಟಗಿರಿ ಬಂದು ಇಲ್ಲಿ ಹಿಂಗ್ ಮಾಡಿದ್ರೆ ಕಷ್ಟ ಆಗ್ತದೆ. ಆದ್ರೆ ಎಲ್ಲ ಒಂದೇ. ಇವಾಗ ಮಾಡಿರೋದು ನಮ್ಮ ಸಾರವರು ತುಂಬಾ ಹೆಮ್ಮೆ ಕೆಲಸ. DC ಅವರು, SP ಅವರು, ನಮ್ಮ ಚರಿತ್ರೆಯಲ್ಲಿ ನನಗೆ ಗೊತ್ತಿದ್ದಂಗೆ ತಿಮ್ರಾವತ್ನಲ್ಲಿ ಗಡಿಭಾಗಕ್ಕೆ ಬಂದಿಲ್ಲ. ಆದ್ರೂ ಗಡಿಭಾಗದಲ್ಲಿ ಬಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಒಂದು ತಾಲೂಕ್ ಮಟ್ಟ, ಸ್ಟೇಟ್ ಮಟ್ಟದಲ್ಲಿ ಹೋಗುತ್ತೆ ಈ ಪ್ರೋಗ್ರಾಮು. ಇದು ಅಂತ ಕೆಲಸ ನಮ್ಮ ಸಾರ್ ಅವರು ಮಾಡಿದ್ದಾರೆ. ತುಂಬಾ ತುಂಬಾ ನಮ್ಮ ತಿಮ್ರಾವತ್ನಲ್ಲಿ ಪರವಾಗಿ ಅವರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೀನಿ ಈ ಮೂಲಕ.